ಮನೆಯ ಮೇಲ್ಛಾವಣಿ ಕುಸಿದು ಸಾವು, ವೃದ್ಧರ ಕುಟುಂಬಕ್ಕೆ ಪರಿಹಾರ ನಿಧಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನಿಂಗಾಪುರ ಪೇಠದಲ್ಲಿರುವ ಮಹಾದೇವ ದೇವಸ್ಥಾನದ ಹತ್ತಿರದಲ್ಲಿರುವ ವಾಮನರಾವ್ ಬಾಪು ಪವಾರ್, ವಯಸ್ಸು 75, ಉದ್ಯೋಗ ಕೂಲಿ ಕೆಲಸ ಮಾಡುತ್ತಿದ್ದರು. ಒಂದು ವಾರದಿಂದ ರಾಮದುರ್ಗ ಪಟ್ಟಣದಲ್ಲಿ ಮಳೆ ಸುರಿಯುತ್ತಿದೆ. ರಾಮದುರ್ಗ ನಿಂಗಾಪುರ ಪೇಠದಲ್ಲಿ ವಾಮನರಾವ್ ಬಾಪು ಪವಾರ್ ಮಣ್ಣಿನ ಮನೆಯಲ್ಲಿ ಮಲಗಿರುವಾಗ ಮಣ್ಣಿನ ಮನೆ ಮಳೆ ನೀರಿಗೆ ನೆನೆದು ಮನೆಯ ಮೇಲ್ಛಾವಣಿ ಕುಸಿದು ಮೇಲೆ ಬಿದ್ದು ವಾಮನರಾವ್ ಮಣ್ಣಿನಲ್ಲಿ ಸಿಲುಕಿದ ಕಾರಣಕ್ಕೆ ಉಸಿರುಗಟ್ಟಿ ದಿನಾಂಕ 20-8-2025ರಂದು ಸಾವನ್ನಪ್ಪಿದ್ದರು. ವಾಮನರಾವ್ ಬಾಪು ಪವಾರ್ 75 ವರ್ಷ ಇವರು ಮರಣ ಹೊಂದಿದ್ದು, ಇವರ ಕುಟುಂಬಸ್ಥರಿಗೆ ಎನ್ಡಿಆರ್ಎಫ್ ನಿಧಿ ಹಾಗೂ ಮುಖ್ಯಮಂತ್ರಿಯವರ ಪರಿಹಾರ ನಿಧಿಯಿಂದ 5 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ಕನ್ನು ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ ವಿತರಣೆ ಮಾಡಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ ಹಾಗೂ ರಾಮದುರ್ಗ ನಗರದ ಗ್ರಾಮ ಆಡಳಿತ ಅಧಿಕಾರಿ ಮಹೇಶ್ ತೆಂಗಿನಕಾಯಿ ಉಪಸ್ಥಿತರಿದ್ದರು.